ವರಕವಿ ದ. ರಾ. ಬೇಂದ್ರೆಯವರ ಗೆಳೆಯರ ಗುಂಪಿನ ಪ್ರಮುಖ ಸದಸ್ಯರಲ್ಲಿ ಒಬ್ಬರಾಗಿದ್ದ ಜಿ.ಬಿ. ಜೋಶಿಯವರು ಹುಟ್ಟಿದ್ದು 1904 ಜುಲೈ 29. 1933ರಲ್ಲಿ ಆಗಸ್ಟ್ 15ರಂದು ಮನೋಹರ ಗ್ರಂಥಮಾಲೆಯನ್ನು ಪ್ರಾರಂಭ ಮಾಡಿದರು. ಒಬ್ಬ ಸೃಜನಶೀಲ ಲೇಖಕರಾಗಿದ್ದ ಜಿ.ಬಿ. ಜೋಶಿಯವರು ಮೊದಲು ಬರೆಯಲು ಪ್ರಾರಂಭ ಮಾಡಿದ್ದು ಇಂಗ್ಲೀಷ್ ಕವಿತೆಗಳನ್ನು. ನಂತರದ ದಿನಗಳಲ್ಲಿ ಕನ್ನಡದಲ್ಲಿ ಕವಿತೆಗಳು, ಕಾದಂಬರಿ, ಧರ್ಮಸೆರೆ ಎಂಬ ಕಾದಂಬರಿ, ಜಡಭರತನ ಕನಸುಗಳು ಎಂಬ ಆತ್ಮನಿವೇದನೆ, 7 ನಾಟಕಗಳು. ವಿಶೇಷವಾಗಿ ಹೇಳಬೇಕು ಅಂತಂದರೆ ಸತ್ತವರ ನೆರಳು, ಮೂಕಬಲಿ, ಕದಡಿದ ನೀರು, ಆ ಊರು ಈ ಊರು, ಜರ್ಮನ್ ಬಂಗಲೆ ಮೊದಲಾದ 7 ನಾಟಕಗಳು, ಹರಟೆಗಳು, ಕತೆಗಳು, ಬಿಡಿ ಬರಹಗಳು, ಹೀಗೆ ಅನೇಕ ವಿಧವಾಗಿ ಉತ್ತಮ ಕೃತಿಗಳನ್ನು ನೀಡಿದ ಜಿ.ಬಿ. ಜೋಶಿಯವರು ಮನೋಹರ ಗ್ರಂಥಮಾಲೆ ಎನ್ನುವ ಒಂದು ಪ್ರಕಾಶನ ಸಂಸ್ಥೆಯನ್ನು ಹುಟ್ಟುಹಾಕಿ ಮೊದಲ ವರ್ಷ ಬೆಟಗೇರಿ ಕೃಷ್ಣ ಶರ್ಮರು ಗೋವಿಂದ ಚುಳುಕಿಯವರ ಜೊತೆ ಕೂಡಿಕೊಂಡು ನಂತರದ ದಿನಗಳಲ್ಲಿ ತಾವೊಬ್ಬರೇ ಈ ಪ್ರಕಾಶನ ಸಂಸ್ಥೆಯನ್ನು ನಡೆಸಿ 1991 ಡಿಸೆಂಬರ್ 26 ಅಂದರೆ ಅವರು ತೀರಿಕೊಳ್ಳುವವರೆಗೆ ಅತ್ಯುತ್ತಮವಾದ ಕೃತಿಗಳನ್ನು ನೀಡಿ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ ಮಹಾನುಭಾವರು ಜಿ.ಬಿ. ಜೋಶಿಯವರು. ಈ ಪ್ರಕಾಶನ ಸಂಸ್ಥೆ ಸೃಜನಶೀಲ ಬರವಣಿಗೆ ಅಷ್ಟೇ ಅಲ್ಲದೆ ನಾಟಕಗಳ ಪ್ರದರ್ಶನ, ದಿಗ್ದರ್ಶನ, ನಾಟಕಗಳ ಓದುವಿಕೆ, ನಾಟಕಗಳ ಕುರಿತು ಸಂವಾದ, ಸಾಹಿತ್ಯ ಗೋಷ್ಠಿಗಳು, ಶಾರದಾ ಉತ್ಸವ, ಸಾಹಿತ್ಯೋತ್ಸವ, ಹೀಗೆ ಅನೇಕ ಬಗೆಯ ಉತ್ಸವಗಳನ್ನು ಸಂಘಟಿಸಿ ಕನ್ನಡದ ಓದುಗರ, ಕೇಳುಗರ ಮನಸ್ಸನ್ನು ಸಂತೋಷಗೊಳಿಸಿದವರು. ಇಂತಹ ಜಿ.ಬಿ. ಜೋಶಿಯವರು ನಿಜಕ್ಕೂ ಪ್ರಾತಸ್ಮರಣೀಯರು. ನಾಟಕಗಳನ್ನು ಆಡಿಸುವಲ್ಲಿ ಎಷ್ಟು ಶ್ರದ್ಧೆ ವಹಿಸುತ್ತಿದ್ದರು, ನಾಟಕವನ್ನು ನೋಡುವಲ್ಲಿ ಕೂಡ ಅಷ್ಟೇ ಉತ್ಸುಕತೆಯನ್ನು ತೋರುತ್ತಿದ್ದರು. ಅನೇಕ ನಾಟಕ ಸಂಸ್ಥೆಗಳನ್ನು ಕಟ್ಟಿ ಯುವಕರೊಂದಿಗೆ, ವಿಶೇಷವಾಗಿ ಯುವಕರನ್ನು ನಾನು ಇಲ್ಲಿ ಉಲ್ಲೇಖಿಸಬೇಕು, ಯುವಕರೊಂದಿಗೆ ಕೂಡಿಕೊಂಡು ಹೊಸ ಹೊಸ ನಾಟಕಗಳ ಬಗ್ಗೆ ಆಲೋಚಿಸಿ ಪ್ರೋತ್ಸಾಹಿಸುತ್ತಿದ್ದನ್ನು ಮರೆಯುವಂತಿಲ್ಲ. ಇಂಥ ಜಿ.ಬಿ. ಜೋಶಿಯವರ ಹುಟ್ಟುಹಬ್ಬ ಇಂದು ಜುಲೈ 29ರಂದು. ಇಂತಹ ಜಿ.ಬಿ. ಜೋಶಿಯವರು ಹಲವಾರು ಪ್ರಶಸ್ತಿಗಳಿಗೂ ಭಾಜನರಾದರು. ಕೇಂದ್ರ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ, ಕೇಂದ್ರ ನಾಟಕ ಅಕಾಡೆಮಿಯ ಸಂಗೀತ ನಾಟಕ ಅಕಾಡೆಮಿಯ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ, ಕರ್ನಾಟಕ ನಾಟಕ ಅಕಾಡೆಮಿಯ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಪಡೆದರು. ಜತೆ ಜತೆಯಲ್ಲಿ ಬಹು ಮುಖ್ಯವಾಗಿ ಗಮನಿಸಬೇಕಾದ ಸಂಗತಿ ಎಂದರೆ, ಪ್ರತಿಯೊಬ್ಬ ಓದುಗರ ಮನಸ್ಸನ್ನು ಗೆದ್ದವರು ಅವರಾಗಿದ್ದರು. ನಮಸ್ಕಾರ.